Hi everyone, welcome back to my channel. ತೋರಿಸ್ತೀನಿ ಫ್ರೆಂಡ್ಸ್, ನಾನೀಗ ಕ್ರಾಸ್ design ಹೇಗೆ ಹಾಕೋದೆ ಅಂತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಇದಕ್ಕೆ ಆರೆಳೆ ದಾರ ತೊಗೊಂಡಿದ್ದೀನಿ, ಮತ್ತು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ನಾನು ಸಣ್ಣದು ಗೋಲ್ಡ್ ಕಲರ್ ಬೀಡ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ನಾನಿವಾಗ ಮುಂಚೆನೇ ಆರೆಳೆ ದಾರನ ಸುತ್ತಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವಾಗ ಇದು ಐತಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ design, ಸಿಂಪಲ್ ಆಗು ಇದೆ. ಒಂದು ದಿನದಲ್ಲೇ ನಾವು ಹಾಕ್ಕೋಬೋದು ಇದು design. ಎಲ್ಲ ರೆಡಿ ಮಾಡಿ ಇಟ್ಕೊ ದಾರ ಎಲ್ಲ ಸುತ್ಕೊಂಡ್ಬಿಟ್ಟು ಏನು ರೆಡಿ ಎಲ್ಲ ಇಟ್ಕೊಂಡಿವಿ ಅಂತಂದರೆ ಒಂದು ಡೇನಲ್ಲೇ ಹಾಕ್ಕೋಬೋದು. ತುಂಬ ಚೆನ್ನಾಗೂ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ನಾನಿವಾಗ ಆರೆಳೆ ದಾರ ತೊಗೊಂಡಿದ್ದೀನಲ್ಲ, ಅದನ್ನು ಮತ್ತು ಇದಕ್ಕೆ ನಾಟ್ ಹಾಕ್ಕೊಂಡು ಎರಡು ಸ್ಟೆಪ್ not ಹಾಕ್ಕೊಂಡು ಆಮೇಲೆ ಫೋರ್ ಚೈನ್ ಹಾಕ್ಕೊಂಡು ಫಸ್ಟು ಬೇಸಿಕ್ ಕುಚ್ಚಿಗೆ ಅಂತಂದು ಬೇಸಿಕ್ ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ಅದು ಆದಮೇಲೆ ನಾವು ಬೇಸಿಕ್ ಆದಮೇಲೆ ನಾನು ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ನಲ್ವ, ಅದು ಆದಮೇಲೆ ನಾನು ಕ್ರೋಶದಲ್ಲೇ ಎರಡು ಕಡ್ಡಿ ಮೇಲೆ ಎರಡು ಎಳೆ ತೊಗೊಂಡ್ಬಿಟ್ಟು ಡಬಲ್ ಕ್ರೋಶ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಒಂದು ಅಲ್ಲಿಂದ ಗ್ಯಾಪ್ ತೊಗೊಂಡಿರ್ತೀವಲ್ಲ, ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡ್ಬಿಟ್ಟು ಡಬಲ್ ಕ್ರೋಶ ಮಾಡಿಕೊಂಡು ಅದನ್ನು ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದು ಆದಮೇಲೆ ನಾನು ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕ್ಕೊತಿದ್ದೀನಿ ನಾನು. ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡಾದಮೇಲೆ ನಾನು ಇವಾಗ ಇದಕ್ಕೆ ಗೋಲ್ಡನ್ ಬೀಡ್ಸ್ ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕಾಣಿಸ್ತಿದೆಯಲ್ಲ ನಿಮಗೆ? ಗೋಲ್ಡನ್ ಬೀಡ್ಸ್ ಹಾಕೊಂಡ್ಮೇಲೆ ನಾನು ಮತ್ತೆ ಅದನ್ನು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಸೂಜಿ ಮೇಲೆ ಎರಡು ಟೈಪ್ ತೊಗೊಂಡ್ಬಿಟ್ಟು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಇವಾಗ ಡಬಲ್ ಕ್ರೋಶ ಆದಮೇಲೆ ಇದನ್ನು ನಾವು ಮತ್ತೆ ಲಾಕ್ ಮಾಡ್ಕೊಂಬಿಟ್ಟು ಮತ್ತೆ ಅದಕ್ಕೆ ಒಂದು ಕಡ್ಡಿ ಮೇಲೆ ಅಂತ ನಾಟ್ ಬನ್ಸು ದಾರ ಬಂದಿದೆಯಲ್ಲ, ಅದನ್ನು ಮತ್ತೆ ಬೆರಳೊಳಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಮತ್ತೆ ಒಂದು ಬೀಡ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೇ ಥರ ನಾನು ಆರು ಬೀಡ್ಸ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆರು ಬೀಡ್ಸ್ ಹಾಕೊಂಡ್ಮೇಲೆ ಇದು ಡಿಸೈನೇನು ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಕಾಣಿಸ್ತಿದೆಯಲ್ಲ ನಿಮಗೆ? ಆರು ಬೀಡ್ಸ್ ಹಾಕಿದ ಮೇಲೆ ನಾನು ಅದು ಮತ್ತೆ ನೀಟಾಗಿ ಹಿಡ್ಕೊಂಬಿಟ್ಟು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ಅದನ್ನು ಲಾಕ್ ಮಾಡ್ಕೊಂಡ ಮೇಲೆ ಇದು ಕ್ರಾಸಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನೋ ಒಂಥರ ಪಿಕಾ ಇದ್ರ ಪಿಕಾಕ್ design ಟೈಪ್ ಥರ ಚೆನ್ನಾಗೇ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಅದು ಆದಮೇಲೆ ನಾನು ಮತ್ತೆ ಅದನ್ನು ಅರಳೆ ದಾರ ತೊಗೊಂಡಿದ್ದೀನಲ್ಲ, ಅದು ಎಲ್ಲಿ ಬರುತ್ತೋ ಅಲ್ಲಿಗೆ ನೀಟಾಗಿ ಲಾಕ್ ಮಾಡ್ಕೊಂಬಿಟ್ಟು ಮತ್ತೆ ಬೇಸಿಕ್ ಹಾಕ್ಕೊತೀನಿ ಫ್ರೆಂಡ್ಸ್. ನಾನು ನಾಲ್ಕು ಚೈನ್ ಹಾಕ್ಕೊಂಬಿಟ್ಟು ಅದಕ್ಕೆ ಬೇಸಿಕ್ ಹಾಕೊಂಡು ಆದಮೇಲೆ ಮತ್ತೆ ಅಲ್ಲಿಗೆ ಒಂದು ಕುಚ್ಚು ಬರುತ್ತೆ ಅಂತಂದು ನಮಗೆ ಎಷ್ಟು ಫ್ರೆಂಡ್ಸ್, ನಮಗೆ ಆರು ಚ ಏನು ಅಂತ ಅಂತ ಅಂದರೆ ನಮಗೆ ಬೀಡ್ಸು ಎಂಟಾದ್ರೂ ಹಾಕ್ಕೋಬೋದು. ಎಂಟು ಹಾಕಿದರೆ ಆರ್ಚು ದೊಡ್ಡದಾಗಿ ಬರುತ್ತೆ, ಆರು ಹಾಕಿದರೆ ಒಂದು ಸ್ವಲ್ಪ ಆರ್ಚು ಚಿಕ್ಕದಾಗಿ ಬರುತ್ತೆ, ಅಷ್ಟೇ ಫ್ರೆಂಡ್ಸ್ ವ್ಯತ್ಯಾಸ ಇರೋದು. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡ್ತಿದ್ದೀನಲ್ಲ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್. ಇದನ್ನು ಒಂದು ದಿನದಲ್ಲಿ ಹಾಕ್ಕೋಬೋದು. ನಮ್ಮದೆಲ್ಲ ಕೆಲಸ ಮಾಡ್ಕೊಂಡು ನಾನು ಹಾಕ್ತೀನಿ ಫ್ರೆಂಡ್ಸ್. ನಾನು ಒನ್ ಡೇನಲ್ಲಿ ಮುಗಿಸ್ತೀನಿ ಇದು design. ಫಸ್ಟ್ ಇದು ಏನು ಅಂತ ಅಂದ್ಬಿಟ್ರೆ ದಾರ ಎಲ್ಲ ಪೋಣಿಸಿಟ್ಕೊಂಡ್ಬಿಟ್ರೆ ನಮಗೆ ಅಷ್ಟಕ್ಕಂದು ರಿಸ್ಕ್ ಅಂತ ಅನ್ಸೋದೇ ಇಲ್ಲ. ಅದಕ್ಕೋಸ್ಕರ ನಾವು ಇದನ್ನ ಒನ್ ಡೇನಲ್ಲೇ ಹಾಕ್ಬೋದು ನೋಡಿ ಫ್ರೆಂಡ್ಸ್. ಇವಾಗ ಮತ್ತೆ ನಾವು ಕುಚ್ಚಿಗೆ ಅಂತಂದರೆ ನಾಲ್ಕು ಚೈನ್ ಹಾಕೊಂಡ್ಬಿಟ್ಟು ಮತ್ತೆ ಗ್ಯಾಪ್ ಬಿಡ್ಕೊಂಡು ಆಮೇಲೆ ನಾನು ಇವಾಗ ಮತ್ತೆ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಮತ್ತೆ ಒಂದು ಕ್ರಿಸ್ಟಲ್ ಬೀಡ್ಸ್ ಆದಮೇಲೆ ನಾನು ಮತ್ತೆ ಆರು ಚೈನ್ ಹಾಕೊಂಡು ಆರು ಬೀಡ್ಸ್ ತೊಗೊಂಡ್ಬಿಟ್ಟು ಮತ್ತೆ ಡಬಲ್ ಕ್ರೋಶ ಮಾಡ್ಕೊತೀನಿ ಫ್ರೆಂಡ್ಸ್. ಇದೇ ಥರನೇ ಅದೇ ಥರನೇ ಡಬಲ್ ಕ್ರೋಶ ಮಾಡ್ಕೊಂಬಿಟ್ರು ಅದು ಇವಾಗ ಯಾವ ಥರ design ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಕ್ರಿಸ್ಟಲ್ ಬೀಡ್ಸ್ನ ಲಾಕ್ ಮಾಡ್ಕೊಂಡ್ನಲ್ವ, ಇವಾಗ ಮತ್ತೆ ಕಡ್ಡಿ ಮೇಲೆ ಎರಡು ತೊಗೊಂಡ್ಬಿಟ್ಟು ನಾನು ಅದನ್ನು ಮತ್ತೆ ಎಲ್ಲಿ ಬರುತ್ತೋ ಅಲ್ಲಿಗೆ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಗ್ಯಾಪಿಗೆ ಅಲ್ಲಿಗೆ ಲಾಕ್ ಮಾಡ್ಕೊಂಡು ಆಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್ ಯಾವ ಥರ ಕಾಣಿಸುತ್ತೆ ಅಂತಂದು ನಿಮಗೆ ತೋರಿಸ್ತೀನಿ. ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ಮತ್ತೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನಾವು ಅದನ್ನು ಇದೇ ಥರನೇ ಸೇಮ್ ಯಾವ ಮೆಥಡಲ್ಲಿ ಇದು ಮಾಡ್ತೀವೋ ಅದೇ ಮೆಥಡಲ್ಲೇ ನಾವು ಲಾಕ್ ಮಾಡ್ಕೊತೀವಿ ನೋಡಿ ಫ್ರೆಂಡ್ಸ್. ಅದು ಎಲ್ಲಿಗೆ ಬರುತ್ತೇನೋ ಅಲ್ಲಿಗೆ ನೀಟಾಗಿ ಲಾಕ್ ಮಾಡ್ಕೊಂಡ್ರೆ ಅದು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ design ಇದು. ಮತ್ತು ನಾನು ಅಲ್ಲಿ ಕುಚ್ಚಿಗೆ ಅಂತ ದಾರ ನಾಲ್ಕು ಚೈನ್ ಹಾಕೊಂಡ್ಬಿಟ್ಟು ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಕಾಣಿಸ್ತಿದೆಯಲ್ಲ ನಿಮಗೆ ನೋಡಿ. ಇವಾಗ ಒಂದು ಎರಡು ಮೂರು ನಾಲ್ಕು ನಾಲ್ಕು ಚೈನ್ ಹಾಕಿಬಿಟ್ಟು ನಾನು ಮತ್ತೆ ಲಾಕ್ ಮಾಡ್ಕೊತಾ ಇದ್ದೀನಿ. ಇದೇ ಫ್ರೆಂಡ್ಸ್ ಸೀರೆ ಇದೇ ಥರನೇ ಮೆಥಡ್ ಫಾಲೋ ಮಾಡ್ಕೊತಿದ್ರೆ design ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್ ಯಾವ ಥರ ಕಾಣಿಸುತ್ತೆ ಅಂತ. ನಂದಿದು ಹೊಸ channel friend, Ashwini sareekuchhu YouTube channel ಅಂತಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you for watching.